Darshan Thoogudeep ಮತ್ತು ಉಮಾಪತಿ ಶ್ರೀನಿವಾಸ್ ನಡುವೆ ಏನೇ ಮನಸ್ತಾಪ ಇದ್ರೂ ಕೂಡ ದರ್ಶನ್ ಹಲವು ಬಾರಿ ದೊಡ್ಡ ಮನಸ್ಸಿನಿಂದ ವೈಷಮ್ಯವನ್ನ ಬದಿಗಿಟ್ಟು ಸಹಾಯ ಮಾಡಿರುವ ಉದಾಹರಣೆಗಳಿವೆ. ಇತ್ತೀಚೆಗೆ ಉಮಾಪತಿ ನಿರ್ಮಾಣದ ಉಪಾಧ್ಯಕ್ಷ ಸಿನಿಮಾಗೆ ದಾಸ ಸಂಪೂರ್ಣ ಬೆಂಬಲ ನೀಡಿರುವುದೇ ಸಾಕ್ಷಿ. ಇತ್ತೀಚೆಗೆ ಕಾಟೇರ ಟೈಟಲ್ ವಿವಾದ ಭುಗಿಲೆದ್ದು ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗ್ತಾ ಇದ್ರೂ ಕೂಡ ದರ್ಶನ್ ಉಪಾಧ್ಯಕ್ಷ ಸಿನಿಮಾದ ಬೆನ್ನಿಗೆ ನಿಂತಿದ್ರು ಅನ್ನೋದು ಇಲ್ಲಿ ಚರ್ಚೆಯಾಗಲೇಬೇಕಾದ ವಿಷಯ. ಈ ವಿಚಾರದಲ್ಲಿ ದರ್ಶನ್ ಹೃದಯ ಶ್ರೀಮಂತಿಕೆಯನ್ನ ಮೆರೆದಿದ್ದಾರೆ ಎಂದ್ರೆ ತಪ್ಪಾಗೋದೇ ಇಲ್ಲ. ಕಾಟೇರ ಟೈಟಲ್ ವಿವಾದಕ್ಕೂ ಮೊದಲೇ ರಾಬರ್ಟ್ ಉಮಾಪತಿ ಮತ್ತು ದರ್ಶನ್ ನಡುವೆ ಸಂಬಂಧ ಹಳಸಿತ್ತು. ರಾಬರ್ಟ್ ಬಳಿಕ ಇವರಿಬ್ಬರು ಮತ್ತೆ ಸಿನಿಮಾ ಮಾಡುವ ಲಕ್ಷಣಗಳು ಕಾಣಿಸಲಿಲ್ಲ. ರಾಬರ್ಟ್ ಸಿನಿಮಾ ವೇಳೆ ದರ್ಶನ್ ಹಾಗೂ ಉಮಾಪತಿ ಗೌಡ ನಡುವೆ ಉತ್ತಮ ಬಾಂಧವ್ಯ ಬೆಳೆದಿತ್ತು. ಆ ಸಿನಿಮಾ ರಿಲೀಸ್ ಆಗಿ 100 ದಿನಗಳನ್ನ ಪೂರೈಸಿದ ನಂತರದ ದಿನಗಳಲ್ಲಿ ಇಬ್ಬರ ನಡುವೆ ಭಿನ್ನಾಭಿಪ್ರಾಯ ಮೂಡಿತ್ತು. ಬಹಿರಂಗವಾಗಿಯೇ ದರ್ಶನ್ ಹಾಗೂ ಉಮಾಪತಿ ಗೌಡ ಆರೋಪ ಪ್ರತ್ಯಾರೋಪ ಮಾಡಿದ್ರು. ಅದು ಅಲ್ಲದೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಉಮಾಪತಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದಾಗ ದರ್ಶನ್ ಬಿಜೆಪಿ ಅಭ್ಯರ್ಥಿ ಸತೀಶ್ ರೆಡ್ಡಿ ಪರ ಪ್ರಚಾರವನ್ನ ಮಾಡಿದ್ರು. ಆಗಲೂ ಇವರಿಬ್ಬರು ಪರೋಕ್ಷವಾಗಿ ಮಾತನಾಡಿಕೊಂಡಿದ್ರು. ಇಷ್ಟೆಲ್ಲ ವೈಮನಸ್ಸು ಇದ್ರೂ ಕೂಡ ದರ್ಶನ್ ಉಪಾಧ್ಯಕ್ಷ ಸಿನಿಮಾಗೆ ಬೆಂಬಲವನ್ನ ಕೊಟ್ಟಿದ್ರು. ಅದಕ್ಕೆ ಚಿಕ್ಕಣ್ಣ ಕೂಡ ಪ್ರಮುಖ ಕಾರಣವಾಗಿರಬಹುದು. ಆದ್ರೆ ಉಮಾಪತಿ ನಿರ್ಮಾಣದ ಸಿನಿಮಾ ಅಂತ ದರ್ಶನ್ ಹಿಂದೆ ಮುಂದೆ ನೋಡದೆ ಬೆನ್ನಿಗೆ ನಿಂತಿದ್ರು. ಅಷ್ಟೇ ಅಲ್ಲ, ಉಪಾಧ್ಯಕ್ಷ ಸಿನಿಮಾ ತೆರೆಗೆ ಬಂದಾಗ ದಾಸನ ಗೆಳೆಯರ ಗ್ಯಾಂಗ್ ಕೂಡ ಫಸ್ಟ್ ಡೇ ಫಸ್ಟ್ ಶೋ ನೋಡಿ ಪ್ರಚಾರವನ್ನ ಮಾಡಿತ್ತು. ದರ್ಶನ್ ಬೇಡ ಅಂದಿದ್ರೆ ಅವರ ಸ್ನೇಹಿತರು ಈ ಚಿತ್ರಕ್ಕೆ ಪ್ರಚಾರ ನೀಡ್ತಾ ಇರಲಿಲ್ಲ. ದಾಸ ಇಲ್ಲಿ ಯಾವುದೇ ಪೂರ್ವಗ್ರಹ ಪೀಡಿತರಾಗದೆ ಚಿಕ್ಕಣ್ಣ ಸಿನಿಮಾ ನೋಡಿ ಅಂತ ಹಲವು ಬಾರಿ ಹೇಳಿ ದೊಡ್ಡತನ ಪ್ರದರ್ಶನ ಮಾಡಿದ್ರು. ಈ ಸಿನಿಮಾ ಉತ್ತಮ ಪ್ರತಿಕ್ರಿಯೆ ಕೂಡ ಪಡೆದುಕೊಂಡಿತು. ಉಪಾಧ್ಯಕ್ಷ ಚಿತ್ರಕ್ಕೆ ದರ್ಶನ್ ಆರಂಭದಿಂದಲೂ ಕೂಡ ಬೆಂಬಲಿಸಿದ್ರು. ಕಮರ್ಷಿಯಲ್ ಅನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡು ಕಥೆಯನ್ನ ಬರೆಯಬೇಡಿ, ಚಿಕ್ಕಣ್ಣನನ್ನ ಯಾವ ರೀತಿ ನೋಡಲು ಇಷ್ಟಪಡ್ತಾರೋ ಹಾಗೆ ಹೋಗಿ ಅಂತ ದರ್ಶನ್ ಉಮಾಪತಿ ಅವರಿಗೆ ಮತ್ತು ಚಿತ್ರತಂಡಕ್ಕೆ ಸಲಹೆ ನೀಡಿದ್ರಂತೆ. ಇದನ್ನ ಖುದ್ದು ಉಮಾಪತಿಯವರೇ ಹೇಳಿಕೊಂಡಿದ್ರು. ಒಟ್ಟಾರೆ ಉಮಾಪತಿ ಶ್ರೀನಿವಾಸ್ ಮತ್ತು ದರ್ಶನ್ ತೂಗುದೀಪ್ ನಡುವೆ ಇದ್ದ ಒಂದು ಕಾಲದ ಸ್ನೇಹ ಮತ್ತೆ ಮುಂದುವರಿಯಬಹುದಿತ್ತು. ಆದರೆ ಇವರಿಬ್ಬರ ನಡುವೆ ಕಾಣದ ಕೈಗಳು ಆಟ ಆಡ್ತಿರಬಹುದು ಅನ್ನೋದೇ ಚಿತ್ರೋದ್ಯಮದ ಕೆಲವರ ಅಭಿಪ್ರಾಯ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.